ಭಾಳ ವಿಶೇಷವಾಗಿ ನಿನ್ನೆ ನಡೆದಂಥ ವಿಶ್ವ ಕಪ್ ಖೋ ಖೋ ಪಂದ್ಯದಲ್ಲಿ ಪಂದ್ಯವನ್ನು ಗೆದ್ದು ಜಯಭೇರಿ ಬಾರಿಸಿದ ಎರಡು ಪುರುಷರು ಮತ್ತು ಮಹಿಳೆಯರ ತಂಡಕ್ಕೆ ನಮ್ಮ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರ ಸಂಘ ಅಭಿನಂದನೆಯನ್ನು ಸಲ್ಲಿಸುತ್ತದೆ. ಮಹಿಳೆಯರ ತಂಡದಲ್ಲಿ ಭಾಳ ಯಶಸ್ವಿ ಆಟವನ್ನು ಆಡಿ ಉತ್ತಮ ಒಂದು ಪ್ರತಿಕ್ರಿಯೆಯನ್ನು ತೋರಿದಂಥ ನಮ್ಮ ಊರಿನವರೇ ಆದಂಥ ಏನು ನಮ್ಮ ಪ್ರಶಸ್ತಿಗೆ, ರಾಷ್ಟ್ರದ ಪ್ರಶಸ್ತಿಗೆ ಭಾಜನ ಆಗಿರ್ತಕ್ಕಂಥ ನಮ್ಮ ರಾಜ್ಯದ ಹಿರಿಮೆಯನ್ನು ಹೆಚ್ಚಿಸಿದಂಥ ಕುಮಾರಿ ಚೈತ್ರಳಿಗೂ ಕೂಡ ಮನಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಮಂತ್ರಿಗಳು ಸಾಮಾಜಿಕ ಜಾಲತಾಣದಲ್ಲಿ ಅಭಿನಂದನೆಗಳನ್ನು ಸೂಚಿಸಿದ್ದಾರೆ. ಕೇವಲ ಅಭಿನಂದನೆಗಳನ್ನು ಅವರಿಗೆ ಹೇಳಿದ್ರೆ ಸಾಲೋದಿಲ್ಲ. ಇಂಥ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ಯುವತಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ರಾಜ್ಯ ಸರ್ಕಾರ ಕೊಡಬೇಕಾಗ್ತದೆ. ಇಂಥ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸುವ ಮೂಲಕ ದೇಶದ, ರಾಜ್ಯದ ಹಿರಿಮೆಯನ್ನು ಹೆಚ್ಚಿಸುವಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕಾಗ್ತದೆ. ಇವತ್ತು ಏನು ಮಹಾರಾಷ್ಟ್ರದಲ್ಲಿ ನಿನ್ನೆ ಆ ರಾಜ್ಯದ ಪ್ರಿಯರಂಜನ್ ಅಂತಕ್ಕಂಥ ಹುಡುಗಿ ಕ್ಯಾಪ್ಟನ್ ಆಗಿದ್ಲು. ಅವಳಿಗೆ ಮಹಾರಾಷ್ಟ್ರ ಸರ್ಕಾರ 3 ಕೋಟಿ ರೂಪಾಯಿ, ಅವಳ ಜೊತೆಯಲ್ಲಿ 3 ಜನ ಅಭ್ಯರ್ಥಿಗಳಿದ್ದರು, 3 ಜನರಿಗೂ ಕೂಡ 3 ಕೋಟಿ ರೂಪಾಯಿ ನೆರವನ್ನು ಘೋಷಣೆ ಮಾಡಿದೆ. 3 ಜನರಿಗೂ ಬೇಕಾದಂಥ ಸರ್ಕಾರಿ ಉದ್ಯೋಗವನ್ನು ಕೂಡ ಕೊಡ್ತೀವಿ, ಅವರಿಗೆ ಬೇಕಾದಂಥ ಉದ್ಯೋಗವನ್ನು ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಮತ್ತು ಒರಿಸ್ಸಾ ಸರ್ಕಾರ 10 ಕೋಟಿ ರೂಪಾಯಿಯನ್ನು ಆ ಒಂದು ರಾಜ್ಯದ ಅಭ್ಯರ್ಥಿ ಏನು ಕ್ರೀಡಾ ಗೆದ್ದಂಥ, ಖೋ ಖೋ ಪಂದ್ಯದಲ್ಲಿ ಗೆದ್ದಂಥ ಹುಡುಗಿಗೆ 10 ಕೋಟಿ ರೂಪಾಯಿ ನೆರವನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಕರ್ನಾಟಕದ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯವರು, ಈ ಜಿಲ್ಲೆಯ ಜಿಲ್ಲಾ ಮಂತ್ರಿಗಳು ಅವ್ರ ಕ್ಷೇತ್ರದವರು, ಆ ಕುಮಾರಿ ಚೈತ್ರ ಅವರು, ಇವರು ಯಾಕೆ ಇದ್ರ ಬಗ್ಗೆ ಬರೀ ಕೇವಲ ಅಭಿನಂದನೆಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹೇಳಿದ್ರೆ ಸಾಲೋದಿಲ್ಲ, ಈ ರಾಜ್ಯದ ಹಿರಿಮೆಯನ್ನು ತೋರಿಸ್ಬೇಕು, ಆ ಯುವತಿಯನ್ನು ಬೆಂಬಲಿಸಬೇಕು ಅಂದರೆ ಆ ಯುವತಿಗೂ ಕೂಡ ಒಂದು ಪ್ರೋತ್ಸಾಹದಾಯಕವಾದಂಥ ಒಂದು ವಿಶೇಷ ಗಮನವನ್ನು ಸೆಳೆಯುವಂಥ ಒಂದು ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಕೂಡಲೇ ಘೋಷಣೆ ಮಾಡಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತೀನಿ. ಈಗಾಗಲೇ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಸಂಬಂಧಪಟ್ಟವರಿಗೆ ಈ ವಿಚಾರದಲ್ಲಿ ಮಾತಾಡಿದ್ದೇನೆ. ಯೂತ್ ಮತ್ತು ಸರ್ವಿಸ್ ಆ ಸಂಬಂಧಪಟ್ಟ ಕಮಿಷನರ್ಗೂ ಕೂಡ ನಾನು ಮಾತಾಡಿದ್ದೇನೆ. ಕೇಂದ್ರ ಸರ್ಕಾರ ಜೊತೆಯಲ್ಲೂ ಕೂಡ ಮಾತಾಡಿದ್ದೀನಿ. ಈಗಾಗಲೇ ಮಾತಾಡಿರ್ತಕ್ಕಂಥ ವಿಚಾರ ನಿಮ್ಮ ಜೊತೆ ಹೇಳಿದ್ದೀನಿ. ಸರ್ಕಾರ ಮಾಡ್ತಕ್ಕಂಥದ್ದು ಅವರು ಸೇರಿದದು. ನಾನು ಒಬ್ಬ ರೈತರ ಮಗನಾಗಿ, ರೈತ ಹೋರಾಟಗಾರರಾಗಿ, ರಾಜ್ಯದ ರಾಷ್ಟ್ರದ ರೈತ ಹೋರಾಟಗಾರರಾಗಿ, ನಮ್ಮೂರಿನ ಒಂದು ಚಿಲುಮೆ ಚೈತ್ರ ಒಬ್ಬ ಸಾಧಾರಣ ರೈತನ ಮಗಳಾಗಿರೋದ್ರಿಂದ ಮತ್ತು ಈ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಒಂದು ಯುವತಿಯಲ್ಲ ಆ ಒಂದು ಸಾಧನೆಗೆ ಆ ಸರ್ಕಾರಗಳು ಒತ್ತು ಕೊಡಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ದೀವಿ. ಅದು ಸರ್ಕಾರಕ್ಕೆ ಬಿಟ್ಟಂಥದ್ದು ಮುಂದಿನ ವಿಚಾರ. ಮತ್ತು ಟಿ ನರಸೀಪುರದ ಎಲ್ಲ ಸಂಘ ಸಂಸ್ಥೆಗಳು, ಸಾರ್ವತ್ರಿಕವಾಗಿ ಜನತೆ ನಾಳೆ ಅವಳು ನಮ್ಮ ತಾಲೂಕಿಗೆ ಊರಿಗೆ ಬರುವಾಗ ಅಭೂತಪೂರ್ವ ಒಂದು ಸ್ವಾಗತವನ್ನು ಮಾಡಬೇಕು ಅಂತೇಳಿ ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ನನ್ನನ್ನು ಕೂಡ ಅಲ್ಲಿ ಕರೆದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇದು ನಿಜವಾಗಲೂ ಕೂಡ ಆ ಚೈತ್ರಳ ಸಾಧನೆಯ ಬಗ್ಗೆ ನಮ್ಮ ತಾಲೂಕಿನ ಜನತೆಗೆ, ನಮ್ಮ ಜಿಲ್ಲೆಯ ಮತ್ತು ರಾಜ್ಯದ ಜನತೆಗೆ ಇರುವಂಥ ಪ್ರೀತಿಯನ್ನು, ಇರುವಂಥ ಒಂದು ವ್ಯಾಮೋಹವನ್ನು ನಿಜವಾಗಲೂ ತೋರಿಸ್ತಾ ಇದೆ. ಆ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ, ಅಭಿನಂದನೆಯ ಮೂಲಕ ಮತ್ತಷ್ಟು ಆ ಯುವತಿಗೆ ಒಂದು ಪ್ರೇರಣೆಯಾಗಲಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ.